ನಮಸ್ಕಾರ. ಬಡತನದಲ್ಲೇ ಹುಟ್ಟಿ ಬಡತನದಲ್ಲೇ ಬೆಳೆದು ಚಿಕ್ಕ ವಯಸ್ಸಿನಲ್ಲೇ ಇಡೀ ಪ್ರಪಂಚವೇ, ಇಡೀ ವಿಶ್ವವೇ ತಿರುಗಿ ನೋಡುವಂತಹ ಸಾಧನೆ ಮಾಡುವ ಮಕ್ಕಳ ಏಕೈಕ ರಾಶಿ ನಕ್ಷತ್ರ ಯಾವ್ಯಾವುದು ಗೊತ್ತಾ? ನಿಮ್ಮ ಮಕ್ಕಳೇನಾದರೂ ಈ ರಾಶಿ ನಕ್ಷತ್ರದಲ್ಲಿ ಇದ್ದರೆ ಚಿಕ್ಕ ವಯಸ್ಸಲ್ಲೇ ಬಡತನದಲ್ಲೇ ಬೆಳೆದು ಇಡೀ ವಿಶ್ವವೇ ತಿರುಗಿ ನೋಡುವಂತಹ ಸಾಧನೆ ಮಾಡೇ ಮಾಡ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳು. ಯಾವ್ಯಾವ ರಾಶಿ ನಕ್ಷತ್ರ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮಕ್ಕಳು ಒಂದು ಸಾಧನೆಗೆ ಪೋಷಕರದು, ಎಸ್ಪೆಷಲಿ ಪೇರೆಂಟ್ಸ್ದು, ತಂದೆ ತಾಯಿ ಸಪೋರ್ಟ್ ಇರಲೇಬೇಕು. ತಂದೆ ತಾಯಿ ಸಪೋರ್ಟು ಬೇಕೇ ಬೇಕು. ತಂದೆ ತಾಯಿ ಆಶೀರ್ವಾದ, ತಂದೆ ತಾಯಿ ಬೆಂಬಲ, ತಂದೆ ತಾಯಿ ಪ್ರೋತ್ಸಾಹ, ತಂದೆ ತಾಯಿ ಸಪೋರ್ಟು, ತಂದೆ ತಾಯಿ ಒಂದು ಶ್ರಮ ಮಕ್ಕಳಿಗೆ ಖಂಡಿತವಾಗ್ಲೂ ಬೆನ್ನೆಲುಬಾಗಿ ನಿಂತಾಗ ಮಾತ್ರ ಮಕ್ಕಳು ಸಾಧನೆ ಮಾಡಲಿಕ್ಕೆ ಸಾಧ್ಯ. ಚಿಕ್ಕ ವಯಸ್ಸಿನಲ್ಲಿ ಇಡೀ ವಿಶ್ವವೇ ತಿರುಗಿ ನೋಡುವಂತಹ ಸಾಧನೆ ಮಾಡೇ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ತಂದೆ ತಾಯಿ ಪಾತ್ರ ಭಾಳ ಮುಖ್ಯ ಆಗುತ್ತೆ. ಯಾವ ರಾಶಿ ನಕ್ಷತ್ರದ ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ವಿಪರೀತ ಸಾಧನೆ ಮಾಡ್ತಾರೆ ಅಂತಂದರೆ ನೋಡ್ಕೊಳ್ಳಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳು ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. 100ಕ್ಕೆ 30% ಆಫ್ the people's ಖಂಡಿತವಾಗ್ಲೂ. ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಮಿಥುನ ರಾಶಿ ಆರಿದ್ರಾ ನಕ್ಷತ್ರ, ಕರ್ಕಾಟಕ ರಾಶಿ ಪುಷ್ಯ, ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ತುಲಾ ರಾಶಿ ಸ್ವಾತಿ, ತುಲಾ ರಾಶಿ ವಿಶಾಖ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ, ಧನುರ್ ರಾಶಿ ಪೂರ್ವಾಷಾಢ, ಧನುರ್ ರಾಶಿ ಮೂಲಾ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭ ರಾಶಿ ಶತಭಿಷ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರದವರು. ಏಕೆಂದರೆ ಚಿಕ್ಕ ವಯಸ್ಸಿನಲ್ಲೇ ಈ ರಾಶಿ ನಕ್ಷತ್ರದ ಸಾಧನೆ, ಸಾಧನೆ ಅಂತಂದರೆ ಎಲ್ಲ ಕ್ಷೇತ್ರದಲ್ಲಿರ್ಬೋದು. ಆ ಕ್ಷೇತ್ರ ಅಂತಲ್ಲ, ಈ ಕ್ಷೇತ್ರ ಅಂತಲ್ಲ, ಎಲ್ಲ ಕ್ಷೇತ್ರದಲ್ಲೂ ಸಾಧನೆಗಳು ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದ ಮಕ್ಕಳು ಖಂಡಿತವಾಗ್ಲೂ ನಿಮ್ಮ ಮಕ್ಕಳಿದ್ದರೆ ಸಿಂಗಿಂಗಲ್ಲಿ ಸಾಧನೆ ಮಾಡಿರ್ಬೋದು, ಡ್ಯಾನ್ಸುಗಳಲ್ಲಿ ಸಾಧನೆ ಮಾಡಿರ್ಬೋದು, ವಿದ್ಯಾಭ್ಯಾಸದ ವಿಚಾರದಲ್ಲಿ, ಹೈಯರ್ ಎಜುಕೇಷನ್ಸ್ ವಿಚಾರದಲ್ಲಿ ರ್ಯಾಂಕುಗಳು ಬಂದು ಸಾಧನೆ ಮಾಡಿರ್ಬೋದು. ದೇಶಕ್ಕೆ, ಇಡೀ ವಿಶ್ವಕ್ಕೆ ಭವಿಷ್ಯ ಜ್ಯೋತಿಷ್ಯ ಹೇಳೋದರಲ್ಲಿ ಸಾಧನೆ ಮಾಡಿರ್ಬೋದು. ಸ್ಪೋರ್ಟ್ಸುಗಳು, ಕ್ರೀಡೆಗಳಲ್ಲಿ ಸಾಧನೆ ಮಾಡಿರ್ಬೋದು. IAS, IPS, KAS, DC, police commissioner ಆಗಿ, DC ಆಗಿ, MLA ಆಗಿ. ಸಾಧನೆ ಅಂತಂದರೆ ಇಂಥ ಕ್ಷೇತ್ರನೇ ಅಂಥ ಕ್ಷೇತ್ರನೇ ಅಂತನ ಬರಲ್ಲ. ಎಲ್ಲ ಕ್ಷೇತ್ರದಲ್ಲೂ ಸಾಧನೆ, ಅವ್ರಿಗಿಷ್ಟವಾದ ಒಂದು ಸಾಧನೆ, ಏನೋ ಒಂದು ಕಲೆಗಳಲ್ಲಿ, ಆರ್ಟ್ನಲ್ಲಿ, ಚಿತ್ರಕಲೆಗಳಲ್ಲಿ ಸಾಧನೆ ಮಾಡಿರ್ಬೋದು. ಸಾಧನೆ ಅಂತಂದರೆ ಪರ್ಟಿಕ್ಯುಲರಾಗಿ ಒಂದೇ ಅಂತ ಹೇಳಲಿಕ್ಕೆ ಆಗಲ್ಲ. ನಿಜವಾಗ್ಲೂ ಸಾಧನೆ ನಿಮ್ಮ ಮಕ್ಕಳು ಮಾಡಿದರೆ ಎಸ್ಪೆಷಲಿ ಇದೇ ರಾಶಿ ನಕ್ಷತ್ರದಲ್ಲಿ ಇದ್ದೇ ಇರ್ತಾರೆ. ಖಂಡಿತವಾಗ್ಲೂ ಚೆಕ್ ಮಾಡ್ಕೊಳ್ಳಿ. ಮಾತಿನಲ್ಲಿ ಸಾಧನೆ ಇರ್ಬೋದು, ಭಾಷಣ ಮಾಡೋದರಲ್ಲಿ ಸಾಧನೆ ಇರ್ಬೋದು, ನಾಲೆಡ್ಜ್ಗಳಲ್ಲಿ ಸಾಧನೆ ಇರ್ಬೋದು. ಹೆಸರು, ಕೀರ್ತಿ, ನೇಮ್ ಅಂಡ್ ಫೇಮು ಉನ್ನತ ಮಟ್ಟಕ್ಕೆ ಖಂಡಿತವಾಗ್ಲೂ ಹೋಗೇ ಹೋಗ್ತಾರೆ. ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದವರಿಗೆ ತುಂಬ ಧೈರ್ಯ, ತುಂಬ ಹಠ ಇದ್ದೇ ಇರುತ್ತೆ. ಸಾಧನೆ ಮಾಡಬೇಕಂತ ಕಿಚ್ಚು ಇದ್ದೇ ಇರುತ್ತೆ. ಸಾಧನೆ ಮಾಡಲಿಕ್ಕೆ ಮಕ್ಕಳಿಗೆ ತಂದೆ ತಾಯಿ ಸಪೋರ್ಟು, ಬೆಂಬಲ, ಆಶೀರ್ವಾದ, ಪ್ರೋತ್ಸಾಹ ಬೇಕೇ ಬೇಕು. ಇಲ್ಲಾಂದರೆ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಭಾಳ ಕಷ್ಟ, ತುಂಬ ಕಷ್ಟ. ಎಲ್ಲೋ ವಿರಳ, ಒಂದು 5%, 10% ಅಷ್ಟೆ. ಎಷ್ಟೋ ಮಕ್ಕಳಿಗೆ ತಂದೆ ತಾಯಿನೇ ಇರಲ್ಲ. ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿಗಳು ತೀರೋಗಿರ್ತಾರೆ. ಇವತ್ತು ದೊಡ್ಡ ದೊಡ್ಡ ಮಟ್ಟದ ಸಾಧನೆಗಳು ಮಾಡಿರ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳು ಇಡೀ ವಿಶ್ವವೇ ತಿರುಗಿ ನೋಡುವಂತಹ ಸಾಧನೆ ಮಾಡೇ ಮಾಡ್ತಾರೆ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳು. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ದೇವರುಗಳಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಅನುಭವದ ಮೇಲೆ, ಎಕ್ಸ್ಪೀರಿಯನ್ಸ್ ಮೇಲೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.